ಕೊಡಗಿನಿಂದ ಬಂದಿದ್ದೇವೆ. ನಾವು ಕೊಡಗಿನ ಬಗ್ಗೆ ಎರಡು ಮಾತುಗಳನ್ನು ನನ್ನ ಗೆಳತಿ ಸಿಂಧು ಹೇಳುತ್ತಿದ್ದಾಳೆ.
ನಾನು ಕೊಡಗಿನ ಬಗ್ಗೆ ವಿವರಣೆಯನ್ನು ತಿಳಿಸುತ್ತಿದ್ದೇನೆ. ಕೊಡಗು ಜಿಲ್ಲೆಯ ಮೊದಲ ಹೆಸರು ಕೊರಗ. ಕೊಡಗು ಜಿಲ್ಲೆಯ ಭಾಷೆ ಕೊಡವ. ಕೊಡ ಕೊಡಗು ಜಿಲ್ಲೆಯ ಅತಿ ಹೆಚ್ಚು ಬೆಳೆಯುವ ಬೆಳೆ ಕಿತ್ತಳೆ. ಇದನ್ನು ಕಿತ್ತಳೆಯ ನಾಡು ಎಂದು ಕರೆಯುತ್ತಾರೆ ಮತ್ತು ಕರ್ನಾಟಕದ ಕಾಶ್ಮೀರ ಎಂದು ಕೊಡಗನ್ನು ಕರೆಯುತ್ತಾರೆ. ಕರ್ನಾಟಕದ ಅತಿ ಜನಸಂಖ್ಯೆ ಹೊಂದಿರ ಹೊಂದಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರದ ಜಿಲ್ಲೆ ಕೊಡಗು. ಹತ್ತೊಂಬತ್ತು ನೂರ ಎರಡರಿಂದ ಹತ್ತೊಂಬತ್ತು ನೂರ ಐವತ್ತಾರರವರೆಗೆ ಪ್ರತ್ಯೇಕ ರಾಜ್ಯವಾಗಿತ್ತು. ಕೊಡಗು ರಾಜ್ಯದ ಮುಖ್ಯಮಂತ್ರಿ ಸಿ ಎಂ ಪೂಣಚ್ಚ. ಕೊಡಗಿನ ಜೀವನದಿ ಕಾವೇರಿ. ಇದರ ಉಗಮ ಸ್ಥಾನ ತಲಕಾವೇರಿ. ಇದು ಕೊಡಗು ಇದು ಕೊಡಗು ಇದು ಕೊಡಗು ಜಿಲ್ಲೆಯಲ್ಲಿ ದುಬಾರಿ ಕಾಡು ಮತ್ತು ದೇವರ ಕಾಡು ಕಂಡುಬರುತ್ತದೆ. ಅಬ್ಬೇರಿ ಜಲಪಾತ ಕೊಡಗು ಜಿಲ್ಲೆಯ ಮಡಿಕೇರಿಯಲ್ಲಿದೆ. ನಾಗರಹೊಳೆ ಉದ್ಯಾನ ಇದೆ ಮತ್ತು ಉದ್ಯಾನವನ ಇದೆ ಮತ್ತು ಇದಕ್ಕೆ ರಾಜೀವ್ ಗಾಂಧಿ ಉದ್ಯಾನವನ ಎನ್ನುತ್ತಾರೆ. ರೈಲು ಮಾರ್ಗವನ್ನು ಹೊಂದಿರದ ಜಿಲ್ಲೆ ಕೊಡಗು. ಕೊಡ ಕೊಡಗು ಜಿಲ್ಲೆಯನ್ನು ಭಾರತ ಭಾರತದ ಸ್ಕಾಟ್ಲ್ಯಾಂಡ್ ಎಂದು ಕರೆಯುತ್ತಾರೆ. ಧನ್ಯವಾದಗಳು. ಮುಂದಿನ ವಿವರಣೆಯನ್ನು ಉಮಾ ಹೇಳುತ್ತಿದ್ದಾಳೆ.
ಇವತ್ತು ಇವತ್ತು ನಾನು ಕೊಡಗಿನ ಹತ್ತು ಅದ್ಭುತ ಪ್ರವಾಸಿ ಪ್ರವಾಸಿ ತಾಣಗಳನ್ನು ಹೇಳುತ್ತಿದ್ದೇನೆ ತಾಣಗಳನ್ನು ಹೇಳುತ್ತಿದ್ದೇನೆ. ಇದರಲ್ಲೊಂದು ತಲಕಾವೇರಿ. ತಲಕಾವೇರಿಯು ದಕ್ಷಿಣ ಭಾರತದ ಪ್ರಮುಖ ನದಿ. ಕಾವೇರಿಯ ಉಗಮ ಸ್ಥಳ ತಲಕಾವೇರಿ ಕರ್ನಾಟಕದ ಕೊಡಗು ಜಿಲ್ಲೆಯಲ್ಲಿದೆ. ಜಿಲ್ಲಾ ಕೇಂದ್ರವಾದ ಮಡಿಕೇರಿ ಇಂದು ಸುಮಾರು ನಲವತ್ತೇಳು ಕಿಲೋಮೀಟರ್ ದೂರದಲ್ಲಿದೆ. ಬ್ರಹ್ಮಗಿರಿಯ ಬೆಟ್ಟದ ತಪ್ಪಲಿನಲ್ಲಿದೆ. ಕೊಡವರ ಕುಲದೇವತೆಯಾದ ಕಾವೇರಿಯು ಪ್ರತಿ ವರ್ಷವೂ ಕುಲ ಸಂಕ್ರಮಣದಂದು ಅಕ್ಟೋಬರ್ ತಿಂಗಳಲ್ಲಿ ಇಲ್ಲಿ ನೀರು ಬಗ್ಗೆಗಳಾಗಿ ಕಾಣಿಸಿಕೊಳ್ಳುತ್ತಾಳೆ. ಇದನ್ನು ತೀರ್ಥೋದ್ಭವ ಎನ್ನುವರು. ಇರ್ಬ್ ಜಲಪಾತವು ಒಂದು. ಇರ್ಬ್ ಜಲಪಾತವು ಕೊಡಗಿನ ಅಮೋಘವಾದ ಪ್ರವಾಸಿ ಸ್ಥಳವಾಗಿದೆ. ಜಲಪಾತವು ದಕ್ಷಿಣ ಕೊಡಗಿನ ಬ್ರಹ್ಮಗಿರಿಯ ಎಡಭಾಗದಿಂದ ಹರಿಯುತ್ತದೆ. ಲಕ್ಷ್ಮಣ ತೀರ್ಥ ಎಂಬ ಹೆಸರು ಇದೆ. ಈ ತೀರ್ಥ ಯುಗದ ರಾಮ ಲಕ್ಷ್ಮಣ ಮಲೆಯಿಂದ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿ ದೂರದಲ್ಲಿದೆ. ಇದು ಒಂದು ಬಹು ಆಕರ್ಷಕವಾದ ಪ್ರವಾಸಿ ಸ್ಥಳವಾಗಿದೆ. ತಡಿಯಾಂಡಮೋಳ ಬೆಟ್ಟ. ತಡಿಯಾಂಡಮೋಳ ಬೆಟ್ಟ ಕೊಡಗು ಜಿಲ್ಲೆಯಲ್ಲಿರುವ ಅತ್ಯಂತ ಎತ್ತರವಾದ ಬೆಟ್ಟ. ಇದು ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಬರುತ್ತದೆ.
ದುಬಾರಿ ಆನೆ ಶಿಬಿರ. ದುಬಾರಿ ಕಾಡು ಕೊಡಗು ಕುಶಾಲನಗರ ಬಳಿಯ ದುಬಾರಿ ಆನೆ ಶಿಬಿರದಿಂದ ಒಂದು ಪ್ರವಾಸಿ ತಾಣದ ಹಾಗೂ ಕಾವೇರಿ ಈ ಕಾಡಿನ ಮೂಲಕ ಹರಿಯುತ್ತಾಳೆ. ನಾಗರಹೊಳೆ ರಾಷ್ಟ್ರೀಯ ಉದ್ಯಾನವನ. ರಾಷ್ಟ್ರೀಯ ಉದ್ಯಾನವನವನ್ನು ರಾಜೀವ್ ಗಾಂಧಿ ನ್ಯಾಷನಲ್ ಪಾರ್ಕ್ ಎಂದು ಕರೆಯಲಾಗುತ್ತದೆ. ದಕ್ಷಿಣ ಭಾರತದ ಕರ್ನಾಟಕದ ಕೊಡಗು ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಯ ರಾಷ್ಟ್ರೀಯ ಉದ್ಯಾನವನ ಸ್ಥಾಪಿಸಲಾಗಿದೆ. ಹೊನ್ನಮ್ಮನ ಕೆರೆ ಇದು ಕೊಡಗು ಜಿಲ್ಲೆಯ ಸಮೂರುಪೇಟೆಯ ಸೋಮು ಸೋಮವಾರಪೇಟೆಯ ಆರು ಕಿಲೋಮೀಟರ್ ದೂರದಲ್ಲಿದೆ. ದುಡ್ಡು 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 ಮತಿಸುತ್ತಿರುವುದಲ್ಲವ ಒಂದು ಪ್ರಾಚೀನ ಹಾಗೂ ಪವಿತ್ರ ಕೆರೆ. ಇದು ಕೊಡಗಿನ ಅತ್ಯಂತ ದೊಡ್ಡ ಕೆರೆ. ಬ್ರಹ್ಮಗಿರಿಯ ಅಭಯಾರಣ್ಯ. ಬ್ರಹ್ಮಗಿರಿ ಅಭಯಾರಣ್ಯವು ಬ್ರಹ್ಮಗಿರಿಯ ಅಭಯಾರಣ್ಯವು ಕರ್ನಾಟಕ ರಾಜ್ಯದ ಕೊಡಗು ಜಿಲ್ಲೆಯಲ್ಲಿದೆ. ಈ ಈ ಅಭಯಾರಣ್ಯವು ಪಶ್ಚಿಮ ಘಟ್ಟದ ಭಾಗ ಘಟ್ಟದ ಭಾಗದಲ್ಲಿದೆ. ಇದು ಕೇರಳ ರಾಜ್ಯದ ಮೈನಾಳು ಹಾಗೂ ಕರ್ನಾಟಕದ ಕೊಡಗು ಜಿಲ್ಲೆಯ ಗಡಿಭಾಗದಲ್ಲಿದೆ. ಹಾರಂಗಿ ಜಲಾಶಯ ಜಲಾಶಯ ಮತ್ತು ಶಿಬ ಶಿಬಂಗ ಶ್ರೀಭಂಗದೇಶ್ವರ ಭಾಗಮಂಡಲ ಮತ್ತು ಅಬ್ಬಿ ಜಲಪಾತ. ಧನ್ಯವಾದಗಳು.
ನಾನು ಈಗ ಕೊಡಗಿನ ಆರಂಭಿಕ ಇತಿಹಾಸದ ಬಗ್ಗೆ ಹೇಳುತ್ತಿದ್ದೇನೆ. ಕೊಡಗು ಇಂದಿನ ಕರ್ನಾಟಕದ ಒಂದು ಜಿಲ್ಲೆ. ಹಿಂದೆ ಅದೇ ಹೆಸರಿನ ರಾಜ ಸಂಸ್ಥಾನದ ಪ್ರದೇಶವಾಗಿತ್ತು. ಕೊಡಗಿನಲ್ಲಿ ಒಂದು ಪಾಯಿಂಟ್ ಐದು ಮೀಟರ್ ಮತ್ತು ಏಳು ಪಾಯಿಂಟ್ ಐದು ಮೀಟರ್ ಅಗಲವಾದ ಅಥವಾ ಎರಡು ಅಥವಾ ಮೂರು ಆಳದ ಐದುನೂರರಿಂದ ಏಳ್ನೂರು ಮೀಟರ್ವರೆಗೆ ಉದ್ದದ ಕಂದಕವನ್ನು ಹೊಂದಿದ್ದು ಅಥವಾ ಕೊಡಗಿನ ಭಾಷೆಯಲ್ಲ ಕಂಡಕ ಫೋರ್ಟ್ವರ್ಕ್ ಟ್ರೆಂಚ್ ಇವರಿರುವುದು ಕಂಡಕವು ಕೊಡಗು ಆಗಿರಬಹುದು ಎನ್ನಲಾಗಿದೆ. ಅದನ್ನು ಒಂಬತ್ತನೇ ಮತ್ತು ಹತ್ತನೇ ಶತಮಾನಗಳಲ್ಲಿ ಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ. ಕನ್ನಡ ಶಾಸನಗಳು ಕೊಡಗುನಾಡ್ ಕೊಡಗು ಎಂದು ಪಶ್ಚಿಮದ ಮೈಸೂರು ಮತ್ತು ಕೇರಳದ ಭಾಗಗಳು ಇದನ್ನೇ ಹೇಳುತ್ತವೆ. ಸ್ಥಳೀಯರು ಮತ್ತು ಪ್ರದೇಶದ ಹೆಸರು ಎರಡೂ ಸಮಾನಾರ್ಥಕವಾಗಿದೆ. ಕೊಡವ ಕೊಡವು ಕೊಡಗ ಕೊಡಗು ಕೋರ್ಸ್ ಕೂಗ್. ಆ ಪ್ರದೇಶದ ಜನರಿಗೂ ಕೊಡವರೆನ್ನುವರು. ಕೊಡಗಿನ ಇತಿಹಾಸವನ್ನು ನೋಡಿದರೆ ಕ್ರಿಸ್ತಶಕ ಒಂಬತ್ತನೇ ಶತಮಾನಕ್ಕೆ
ಅಧಿಕೃತ ದಾಖಲೆಗಳು ಸಿಗುವುದಿಲ್ಲ. ಆರಂಭದಲ್ಲಿ ಚಂಗಾಳ್ವ ಮತ್ತು ಕಂಗಾಳ್ವ ಆಡ ಆಡಳಿತ ನಡೆಸಿದರು. ನಂತರ ಕದಂಬ, ಗಂಗ, ಚೋಳ, ಚಾಲುಕ್ಯ ಮತ್ತು ಹೊಯ್ಸಳರಂತಹ ದಕ್ಷಿಣ ಭಾರತದ ಹಲವು ಸಾಮ್ರಾಜ್ಯಗಳು. ಹಾಲೇರಿ ವಂಶವು ಕೆಳದಿ ನಾಯಕರು ಶಾಖೆಯಾಗಿತ್ತು. ಇದು ಹದಿನೆಂಟುನೂರ ಮೂವತ್ತ್ನಾಲ್ಕು ಆಡಳಿತ ನಡೆ ನಡೆಸಿತು. ಅಂತಿಮವಾಗಿ ಬ್ರಿಟಿಷರು ಕೊಡಗನ್ನು ವಶಪಡಿಸಿಕೊಂಡು ಹತ್ತೊಂಬತ್ತು ನೂರ ಐವತ್ತ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಕೊಡ ಕರ್ನಾಟಕದೊಂದಿಗೆ ವಿಲೀನಗೊಳಿಸಲಾಯಿತು. ಪ್ರಮುಖ ಘಟಕಗಳು. ಆರಂಭಿಕ ಕಾಲ. ಕೊಡವರು ಈ ಪ್ರದೇಶದಲ್ಲಿ ಶತಮಾನಗಳಿಂದ ವಾಸಿಸುತ್ತಿದ್ದರು. ಆರಂಭಿಕ ಕೃಷಿಕರಾಗಿದ್ದರು. ಒಂಬತ್ತನೇ ಮತ್ತು ಹತ್ತನೇ ಶತಮಾನದ ಶಾಸನಗಳಲ್ಲಿ ಕೊಡಗು ನಾಡಿನ ಬಗ್ಗೆ ಉಲ್ಲೇಖಿಸಿದೆ. ರಾಜಮನೆತನಗಳು. ಚಂಗಾಳ್ವ, ಕಂಗಾಳ್ವ, ತಲಕಾಡು ರಾಜ ಕೊಡಗನ್ನು ಆಳಿದರು. ನಂತರ ಕದಂಬ, ಗಂಗ, ಚೋಳ, ಚಾಲುಕ್ಯ, ಹೊಯ್ಸಳ ಮತ್ತು ವಿಜಯನಗರ ರಾಜವಂಶರು ಆಳ್ವಿಕೆ ನಡೆಯಿತು. ಹಾಲೇರಿ ವಂಶ ಹದಿನೆಂಟುನೂರ ಮೂವತ್ತ್ನಾಲ್ಕು. ಹಾಲೇರಿ ರಾಜವಂಶ ಹದಿನೆಂಟುನೂರ ಮೂವತ್ತ್ನಾಲ್ಕು ಬ್ರಿಟಿಷರು ಕೊಡಗನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಂಡರು. ಮೈಸೂರು ವಿಲೀನ. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕೊಡಗನ್ನು ಮೈಸೂರು ರಾಜ್ಯಕ್ಕೆ, ಈಗಿನ ಕರ್ನಾಟಕ, ಸೇರಿಸಲಾಯಿತು. ಕೊಡವರ ಸಂಸ್ಕೃತಿ ಮತ್ತು ಭಾಷೆ. ಕೊಡವರು ತಮ್ಮ ವಿಶಿಷ್ಟ ಸಂಪ್ರದಾಯ, ಉಡುಪುಗಳು ಮತ್ತು ಕೊಡವ ಭಾಷೆಗೆ ಹೆಸರುವಾಸಿಯಾಗಿದ್ದಾರೆ. ಅವರು ಪ್ರ ಪ್ರಕೃತಿ ಪೂರ್ವ ಜನರು ಮತ್ತು ತಮ್ಮ ಭೂಮಿಯನ್ನು ಪೂಜಿಸುವರು. ಪರಂಪರೆಯಾಗಿ ಆಯುಧಗಳು ಮತ್ತು ಜ ಜಮ್ಮ ಸಾಗುವಳಿ ಭೂಮಿ ಭೂಮಿಯನ್ನು ಹೊಂದಿರುವ ಹಕ್ಕನ್ನು ಹೊಂದಿದ್ದಾರೆ. ಧನ್ಯವಾದಗಳು.
ಇದುವರೆಗೂ ಮಾತಾಡಿದ ನನ್ನ ಎಲ್ಲ ಸ್ನೇಹಿತರೇ ಸ್ನೇಹಿತ ಸ್ನೇಹಿತರಿಗೆ ಧನ್ಯವಾದಗಳು. ಈಗ ಹುತ್ತರಿ ಹಾಡು ಬರೆದ ಕವಿಗಳು ಬರುತ್ತಿದ್ದಾರೆ. ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ. ಅವರು ಯಾರೆಂದು ನೀವೇ ಗೆಸ್ ಮಾಡಿ.
ನನ್ನ ಹೆಸರು ಚಿನ್ಮಯ್. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಪಂಜ ಮಂಗೇಶ್ ರಾವ್ ಅವರ ಪಾತ್ರವನ್ನು ಮಾಡುತ್ತಿದ್ದೇನೆ. ಕವಿಶಿಷ್ಯ ಎಂಬ ಪದ ಕವಿಶಿಷ್ಯ ಎಂಬ ಕಾವ್ಯದಿಂದ ಪ್ರಸಿದ್ಧರಾದ ಶ್ರೀ ಪಂಜ ಮಂಗೇಶ್ ರಾವ್ ಅವರು ಶಾಸ ಹದಿನೆಂಟುನೂರ ಎಪ್ಪತ್ನಾಲ್ಕರಲ್ಲಿ ಎಪ್ಪತ್ನಾಲ್ಕರಲ್ಲಿ ಬ ಕನ್ ಕನ್ನಡ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಬಂಟ್ವಾಳದಲ್ಲಿ ಜನಿಸಿದರು. ಮಕ್ಕಳ ಕತೆಗಳ ಕಾವ್ಯ ಮಕ್ಕಳ ಕತೆಗಳ ಕಣ್ಮಣಿ ಎಂದು ಪ್ರಸಿದ್ಧರಾದ ಇವರು ಹುತ್ತರಿ ಹಾಡು ನಾ ಹುತ್ತರಿ ಹಾಡು, ನಾಗರಹಾವೆ, ಕೋಟಿ ಚಿ ಚೆನ್ನಯ್ಯ, ಗುಡು ಗುಡುಗುಡು ಗುಮ್ಮಟ ದೇವರು, ಮಾತಾಡು ರಾಮಯ್ಯ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ ಎನ್ನುವರು. ಧನ್ಯವಾದ.
ಈಗ ನನ್ನ ಗೆಳತಿ ಶ್ರಾವಣಿ ಸಂಗಡಿಗರಿಂದ ಹುತ್ತರಿ ಹಾಡು.
ಹುತ್ತರಿ ಹುತ್ತರಿ ಹಾಡು. ಎಲ್ಲಿ ಭೋರಮೆ ದೇವ ಸನ್ನಿಧಿ ಬಯಸಿ ಬಿಮ್ಮನೆ ಬಂದಳು, ಎಲ್ಲಿ ಮೋಹನಗಿರಿಯ ಬೆರಗಿನ ರೂಪಿನಿಂದಲಿ ನಿಂದಳು, ಎಲ್ಲಿ ಮುಗಿಲಲಿ ಮಿಂಚಿನೊಲ್ ಕಾವೇರಿ ಹೊಳೆ ಹೊಳೆ ಹೊಳೆವಳು, ಎಲ್ಲಿ ನೆಲವನು ತಣಿಸಿ ಜನಮನ ಹೊಲದ ಕಳೆ ಕಳೆ ಕಳೆವಳು, ಅಲ್ಲೇ ಆ ಕಡೆ ನೋಡಲ, ಅಲ್ಲೇ ಕೊಡವರ ನಾಡಲ, ಅಲ್ಲೇ ಕೊಡವರ ಬೀಡಲ. ಸವಿದು ಮೆದ್ದರು ಯಾರು ಪೂರ್ವದಿ ಹುಲಿಯ ಹಾಲಿನ ಮೇವರು, ಕವಣೆ ತಿರಿ ಕಲ್ಲಾಟ ಹಗ್ಗಕ್ಕೆ ಸೆರೆದರು ಹೇ ಪಾವನು, ಸವರಿಯಾನೆಯ ಸೊಂಡಿಲಿನ ರಣಕೊಂಬನಾರ್ ಪೋರ್ಗರೆದರು, ಸವೆದು ಸವೆಯದ ಸಾಹಸತ್ವದ ಶಾಸ್ತ್ರ ಬೇಟೆಯ ಮೆರೆದರು. ಅವರು ಸೋಲ್ಸಾವರಿಯರೋ, ಅವರೇ ಕಡುಗಲಿಗಿರಿಯರು, ಅವರೇ ಕೊಡಗಿನ ಹಿರಿಯರು. ತಮ್ಮ ನಾಡಿನ ಕೊರಳು ದಾಸ್ಯದ ನೊಗದ ಭಾರಕ್ಕೆ ಬಗ್ಗದೋಲ್, ಹೆಮ್ಮೆ ಹಗೆಗಳ ಹೊಡೆದು ಹಿರಿಯರು ಹಸಿದು ಹಾರುವ ಬಗ್ಗದೋಲ್. ಬೊಮ್ಮಗಿರಿಯಂ ಪುಷ್ಪಗಿರಿ ಪರ್ಯಂತ ಬೆಳೆದೀ ದೇಶವೋ, ಧರ್ಮದಾನವ ಕಟ್ಟು ಕಟ್ಟಲೆ ರೀತಿ ನೀತಿಯ ಕೋಶವೋ. ನಮ್ಮ ಕೊಡಗಿದು ಜಮ್ಮದು, ಜಮ್ಮ ಕೊಡಗಿದು ನಮ್ಮದು, ನಮ್ಮೊಡಲ್ ಬಿಡಲಮ್ಮದು. ಇದು ಅಗಸ್ತ್ಯದ ತಪದ ಮನೆ, ಕಾವೇರಿ ತಾಯ ತವರ್ಮನೆ, ಕದನ ಸಿರಿಗುಯ್ಯಾಲೆ ತೂಗಿದ ನೀಲಿ ಚಂದರ ವರ್ಮನೆ. ಇದಕ್ಕೊ ಚೆಂಗಾಳ್ವರಸರಾಡಂಬರ ಕುಣಿದ ಶ್ರೀರಂಗವೋ, ಇದೋ ಇದೋ ಇಲ್ಲದ ಹಾಲೇರಿಯದ ಭಜಗಿರಿ ಶೃಂಗವೋ, ವಿಧಿಯ ಮಾಟದ ಕೊಡಗಿದು ಮೊದಲೇ ನಮ್ಮದು ಕೆಡಗಿದು, ಕದಲದೆಮ್ಮನು ಬೆಡಗಿದು, ಮತ ಒಗ್ಗಟ್ಟು ಒಂದೇ ಮನವು ಮನವು ಎಲ್ಲಿದೆ ಹೇಳಿರಿ, ಸುಮ್ಮನಿತ್ತರು ದಾಟಿ ಕುಪ್ಪಸ ಹಾಡು ಹೊತ್ತರಿಗೇರಿರಿ, ಚಿಮ್ಮಿ ಪಾತುರೆ ಕೋಲು ಹೊಯ್ಲಿಗೆ ಕುಣಿವ ಪದ ಹೊರ ಹೊಮ್ಮಲಿ, ಹಮ್ಮೆ ಅರಸಿದ ಸೀಮೆ ನಮಗಿದು ಇರಲಿ ನಮ್ಮದೆ ನಮ್ಮಲಿ, ನೆಮ್ಮದಿಯನಿದು ತಾಳಿರಿ ಹಮ್ಮೆಯ ಬಲದೋಳಲಿ, ನಮ್ಮ ಕೊಡಗಿದು ಬಾಳಲಿ, ನಮ್ಮ ಕೊಡಗಿದು ಬಾಳಲಿ.
ಧನ್ಯವಾದ.
ಧನ್ಯವಾದ.